Hi friends, welcome back to my channel Happy Gardening. ಇವತ್ತು ಒಂದು ಲಿಕ್ವಿಡ್ ಫರ್ಟಿಲೈಸರ್ ಕೊಡ್ತಾಯಿದ್ದೀನಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈಗ ಮುಂಚೆ ನಾನು ನಿಮ್ಗೆ ತೋರಿಸ್ತೀನಿ, ನಾನು ಈ ಲಿಕ್ವಿಡ್ ಫರ್ಟಿಲೈಸರ್ ಕೊಡ್ತಾ ಇರೋದ್ರಿಂದ ಎಷ್ಟು ಹೂಗಳು ಸಿಗ್ತಾಯಿದೆ ನನಗೆ ಅಂತ. ನೀವು ನೋಡ್ಬೋದು, ತುಂಬ ಹುಲ್ಲೆಲ್ಲ ಬೆಳ್ಕೊಂಡಿದೆ ಮಳೆ ಎಲ್ಲ ಬರ್ತಾ ಇರೋದ್ರಿಂದ. ಎಲ್ಲ ಲಾಸ್ಟ್ ಟೈಮೆಲ್ಲ ಕ್ಲೀನ್ ಮಾಡಿದ್ವಿ ಸ್ವಲ್ಪ ಗಿಡ ಗಿಡದ್ದು ಸುತ್ತ ಬುಡ ಹತ್ರ ಎಲ್ಲ. ಆದ್ರೂ ಇಲ್ಲಿ ಹಳ್ಳಿ ಆಗಿರೋದ್ರಿಂದ ನಾವು ಕಿತ್ತಾಕ್ದಂಗೆ ಫುಲ್ಲು ಬರ್ತಾನೆ ಇರುತ್ತೆ ಹುಲ್ಲು. ಹೋಗೋಕ್ಕೆ ಹುಲ್ಲಲ್ಲೆಲ್ಲ ಓಡಾಡೋಕ್ಕೆ ಸ್ವಲ್ಪ ಭಯ ಆಗುತ್ತೆ, ಹುಳ ಎಲ್ಲ ಇರ್ತವೆ ಅಂತ. ಆದ್ರೂ ನೋಡಿ, ಲಿಕ್ವಿಡ್ ಫರ್ಟಿಲೈಸರ್ ಎಲ್ಲ ಕೊಡ್ತಿರೋದ್ರಿಂದ ಎಷ್ಟು ಹೂವು ಸಿಗ್ತಿದೆ ಅಂತ. ಇದು ಬ್ಯಾಂಗ್ಳೂರಲ್ಲಿ ಪಾಟಲ್ಲಿರೋವಾಗ ಒಂದು ಎರಡು ಹೂವು ಬಿಡೋ ಅಷ್ಟೊತ್ತಿಗೆ ಸುಸ್ತಾಗಿ ಹೋಗ್ತಾಯಿತ್ತು. ಇವಾಗ ನೋಡಿ ಎಷ್ಟೊಂದು ಹೂವು ಬಿಡ್ತಿದೆ ಅಂತ. ನಾಲ್ಕೈದು ಹೂವು ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನೊಂದು ಸ್ವಲ್ಪ ಮೊಗ್ಗೆಲ್ಲ ತುಂಬ ಉದುರುತ್ತಾ ಇತ್ತು ಈ ಗಿಡದಲ್ಲಿ. ತೋರಿಸಿದ್ದೆ ನಾನು ನಿಮಗೆ ಎಷ್ಟು ಮೊಗ್ಗೆಲ್ಲ ಉದುರುತ್ತಾ ಇದೆ ಅಂದ್ಬಿಟ್ಟು. ರೋಸ್ ನೋಡ್ಬೋದು ನೀವು ಎಷ್ಟು ಕಲರ್ಫುಲ್ಲಾಗಿದೆ ಅಂತ. ನಾನು ಇದಕ್ಕೆ ಒಂದು ಮೂರು ನಾಲ್ಕು ಥರ ಲಿಕ್ವಿಡ್ ಫರ್ಟಿಲೈಸರ್ ಮಾಡಿ ಕೊಡ್ತೀನಿ. ಅದು ಯಾವ್ದ್ಯಾವುದು ಅಂತ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಅದರಲ್ಲಿ ಒಂದು ತೋರಿಸಿದ್ದೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ತೋರಿಸ್ತೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿದೆ ಗುಲಾಬಿ ಹೂವಿನ ಕಲರು. ಎಲ್ಲ ದಾಸವಾಳಗಳು ಅಷ್ಟೇ ತುಂಬ ಚೆನ್ನಾಗಿ ಬಿಡ್ತಾಯಿದೆ. ಸೈಜು ಮತ್ತು ಕಲರು ಅಷ್ಟೇ ತುಂಬ ಬ್ರೈಟಾಗಿ ಬಿಡ್ತಾಯಿದೆ. ನನ್ನ ಮೊಬೈಲಲ್ಲಿ ಸ್ವಲ್ಪ ಲೈಟಾಗಿ ಕಾಣಿಸುತ್ತೆ ವಿಡಿಯೋದಲ್ಲಿ, ಆದರೆ ಡೈರೆಕ್ಟಾಗಿ ನೋಡೋಕ್ಕಂತೂ ತುಂಬ ಡಾರ್ಕಾಗಿ ಚೆನ್ನಾಗಿ ಬರ್ತಾಯಿದ್ದಾವೆ. ಇವಾಗ ನಾನು ಇನ್ನೂ ಸ್ವಲ್ಪ ಮೊಗ್ಗಿರೋವಾಗಲೇ ಬಿಡಿಸ್ಕೋತಾ ಇದ್ದೀನಿ ಪೂಜೆಗೆ ಹೂವು ತೊಗೊಂಡು ಹೋಗೋಕ್ಕೆ. ನೋಡ್ಬೋದು ನೀವು ಸೈಜೆಲ್ಲ ಎಷ್ಟು ದೊಡ್ಡದಾಗಿದೆ ಅಂತ ಹೇಳ್ಬಿಟ್ಟು. ಇದ್ರ ತು ಇದಕ್ಕೆ ಫುಲ್ಲಾಗಿ ಇನ್ನೂ ಹೂವು ಮಿಕ್ಕತ್ತೆ. ನಾನು ನಿಮ್ಗೆ ತೋರಿಸ್ತೀನಿ ವಿಡಿಯೋದಲ್ಲಿ ಎಷ್ಟು ಹೂವು ಬಿಡ್ತಿದೆ. ಮೊಗ್ಗಲ್ಲಿ ಕಿತ್ಕೊಂಡ್ರೇ ಅದು ಫುಲ್ಲಾಗಿ ಹೋಗ್ಬಿಡುತ್ತೆ. ಹಳ್ಳದಾಗ ಕಿತ್ಕೊಂಡಂತೂ ಬುಟ್ಟಿ ಫುಲ್ ಇರುತ್ತೆ, ಅಷ್ಟು ಹೂವು ಬಿಡ್ತಾಯಿದೆ. ನಾನು ಇವಾಗ ಇದು ಇಲ್ಲಿ ಸದ್ಯಕ್ಕೆ ಒಂದು ಐದು ಕಲರು ದಾಸವಾಳ ಹೂವುಗಳು ಹಾಕಿದ್ದೀನಿ. ನಂದು ಮುಂಚೆಯಿಂದ ನೋಡ್ತಾ ಇರೋರಿಗೆ, ವಿಡಿಯೋ ನೋಡ್ತಾ ಇರೋರಿಗೆ ಗೊತ್ತಿರುತ್ತೆ, ಇವೆಲ್ಲ ಬ್ಯಾಂಗ್ಳೂರಲ್ಲಿ ಇಪ್ಪತ್ತು ಲೀಟ್ರ್ ನೀರು ಕ್ಯಾನಲ್ಲಿತ್ತು. ಇದನ್ನು ನಾನು ತೊಗೊಬಂದು ಊರಲ್ಲಿ ಹಾಕಿದ್ದೀನಿ ಇವಾಗ ಭೂಮಿಗೆ. ಇವಾಗ ಭೂಮಿಗೆ ಹಾಕಿದ್ಮೇಲಂತೂ ತುಂಬ ಚೆನ್ನಾಗಿ ಬರ್ತಾಯಿದ್ದಾವೆ ಹೂವು ಹೂವುಗಳು. ನೋಡಿ, ಇದು ವೈಟ್ ಕಲರು, ಹಳ್ಳದ ಮೇಲೆ ಸ್ವಲ್ಪ ಲೈಟ್ ಪಿಂಕ್ ವೈಟ್ ಮಿಕ್ಸ್ ಇದ್ದಾಗಿರುತ್ತೆ, ತುಂಬ ಚೆನ್ನಾಗಿ ಬರ್ತಿದೆ. ಎಲೆ ಎಲ್ಲ ತುಂಬ ಎಲ್ಲೋ ಆಗಿದೆ, ಯಾಕಂದರೆ ಈ ಕಡೆ ಸ್ವಲ್ಪ ಹುಲ್ಲೆಲ್ಲ ಜಾಸ್ತಿ ಇದ್ದಿದ್ದಕ್ಕೆ ಕಳೆನಾಶಕ ಹೊಡೆದಿದ್ದಾರೆ. ಅದೆಲ್ಲ ಸ್ವಲ್ಪ ಗಿಡಕ್ಕೆ ಸ್ಪ್ರೇ ಆಗಿದೆ ಅನಿಸುತ್ತೆ. ಸ್ವಲ್ಪ ಜಾಸ್ತಿನೇ, ಸ್ವಲ್ಪ ಅಲ್ಲ ಸ್ವಲ್ಪ ಜಾಸ್ತಿನೇ ಎಲೆ ಎಲ್ಲ ಎಲ್ಲೋ ಆಗಿದೆ. ಅದೆಲ್ಲ ಸ್ವಲ್ಪನೇ ತೆಗಿತಾ ಇದ್ದೀನಿ ನಾನು. ಅದ್ರದ್ದು ಔಷಧಿದು ಸ್ವಲ್ಪ ಅಂಶ ಇರೋವರೆಗೂ ಅದೇ ರೀತಿ ಉದುರುತ್ತಾ ಇರುತ್ತೆ. ಗಿಡಕ್ಕೇನೂ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ಹೂವು ಎಲ್ಲ ಬಿಡ್ತಾ ಇದೆ ಗಿಡ. ಇದು ಪಿಂಕ್ ಕಲರು, ಇದು ಅಷ್ಟೇ ತುಂಬ ಇನ್ನೂ ಹೂವು ಅರಳಿಲ್ಲ, ಆಗಲೇ ನಾನು ಬಿಡಿಸ್ಕೊತಾ ಇದ್ದೀನಿ ಹೂವುಗಳನ್ನೆಲ್ಲ.
ನೋಡಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ಅಂತ, ಎಷ್ಟೊಂದು ಹೂವು ಬಿಟ್ಟಿದೆ ಅಂತ. ಒಂದೇ ಗಿಡದಲ್ಲಿ ಇಷ್ಟೊಂದು ಹೂವು ಬಿಡ್ತಾ ಇದೆ. ಈ ಲಿಕ್ವಿಡ್ ಫರ್ಟಿಲೈಸರ್ಗಳು ಕೊಡ್ತಾ ಇರೋದ್ರಿಂದನೇ ಇಷ್ಟು ಚೆನ್ನಾಗಿ ಹೂವುಗಳೆಲ್ಲ ಬಿಡ್ತಾ ಇರೋದು. ಒಂದು ನಾನು ಇಲ್ಲಿ ನಾವು ಲಿಕ್ವಿಡ್ ಫರ್ಟಿಲೈಸರ್ ಮಾಡಿಡೋಕ್ಕೆ ನಮಗೆ ಟೈಮ್ ಇಲ್ಲ ಅಂತಂದರೆ ನಿನ್ನೆ ಮಾಡಿರೋ ಲಿಕ್ವಿಡ್ ಫರ್ಟಿಲೈಸರು ಇವತ್ತು ಕೊಡ್ಬೋದು. ಆ ರೀತಿ ನಾನು ಇವಾಗ ಗಿಡಗಳಿಗೆ ಕೊಡ್ತಾ ಬರ್ತಾಯಿದ್ದೀನಿ. ಯಾಕಂದರೆ ಹಳ್ಳೀಲಿ ಆ ರೀತಿ ಇಟ್ಕೊಂಡು ಕೂತ್ಕೊಂಡ್ರೆ ಸಿಕ್ಕಾಪಟ್ಟೆ ನೊಣ ಬರುತ್ತೆ, ಆ ರೀತಿ ಎಲ್ಲ ಆಗುತ್ತೆ. ಹಂಗಾಗಿ ನಾನು ನಿನ್ನೆ ನೈಟ್ ಮಾಡಿದ ಫರ್ಟಿಲೈಸರು ಬೆಳಗ್ಗೆ ಎದ್ದು ಕೊಟ್ಬಿಡ್ತೀನಿ. ನೋಡಿ, ಕೇಸರಿ ಕಲರ್ ಹೂವನೂ ಅಷ್ಟೇ ಎಷ್ಟು ಡಾರ್ಕ್ ಕಲರು ಚೆನ್ನಾಗಿ ಬಂದಿದೆ. ಆದರೆ ನಿಮಗೆ ಸ್ವಲ್ಪ ಲೈಟಾಗಿ ಕಾಣಿಸ್ತಾ ಇದೆ ಇದರಲ್ಲಿ. ನಾನು ಇದು ಮಾಡಿ ಆಗಲೇ ಒಂದು ಟೂ ಡೇಸ್ ಆಯಿತು. ಆಲ್ಮೋಸ್ಟ್ ಈ ಎಲ್ಲೋ ಆಗಿರೋ ಎಲೆ ಎಲ್ಲ ನಾನು ಹೂವು ಹಾರ್ವೆಸ್ಟ್ ಮಾಡಿದ್ಮೇಲೆ ಸ್ವಲ್ಪ ತೆಗೆದುಬಿಟ್ಟಿದ್ದೀನಿ. ಚೆಂಡು ಹೂವನೂ ಅಷ್ಟೇ ನೋಡಿ ಎಷ್ಟು ದಪ್ಪ ದಪ್ಪ ಬಿಡ್ತಾ ಇದೆ ಅಂತ. ನಾನು ಇನ್ನೂ ತುಂಬ ಮೊಗ್ಗಿರೋವಾಗಲೇ ಕೀಳ್ತಾ ಇದ್ದೀನಿ, ನೋಡ್ಬೋದು ನೀವು. ಒಳಗಡೆ ಇನ್ನೂ ಅರಳಬೇಕಾಗಿರೋಂಥ ಪೆಟಲ್ಸ್ ತುಂಬ ಇದೆ. ಎಲ್ಲ ಗಿಡಗಳು ತುಂಬ ಚೆನ್ನಾಗಿ ಬರ್ತಿದೆ. ಬದನೆಕಾಯಿಯು ಅಷ್ಟೇ, ಎಲ್ಲದಕ್ಕೂ ಕೊಡ್ತೀನಿ ನಾನು. ಜಾಸ್ತಿ ಮಾಡೋಕ್ಕಾಗಲಿ ಅಂತೂ ಸ್ವಲ್ಪನೇ ಮಾಡ್ಕೊಂಡು ಎಲ್ಲದಕ್ಕೂ ಸ್ಪ್ರೆಡ್ ಮಾಡ್ತಾ ಹಾಕ್ತಾಯಿದ್ದೀನಿ. ಇದು ಬ್ಯಾಂಗ್ಳೂರಿಂದ ತಂದಿದ್ದು ಗಿಡ. ಏನು ಅದು ಏನಾಯಿತು ಗೊತ್ತಿಲ್ಲ, ಬೇರು ಲೂಸ್ ಆಯಿತಾ ಏನಾಯಿತು ಗೊತ್ತಿಲ್ಲ, ಯೆಲ್ಲೋ ಕಲರ್ದು ಅನಿಸುತ್ತೆ. ನನ್ನ ಹತ್ರ ಇದ್ದಿದ್ದು ಡಾರ್ಕ್ ಮೆರೂನು ಮತ್ತು ಯೆಲ್ಲೋ ಕಲರ್ ಇತ್ತಲ್ವ ಹೊಸ ಗಿಡಗಳು, ಅದು ತೊಗೊಂಬಂದೆ ಇಲ್ಲಿಗೆ ಕಾರಲ್ಲಿ ಇಟ್ಕೊಂಡು. ಅದು ಹೋಯ್ತು ಅನಿಸುತ್ತೆ, ಒಣಗೋಗಿತ್ತು. ಅದಕ್ಕೆ ಏನಾದ್ರು ಚಿಗುರುಕೊಳ್ಳುತ್ತೇನೋ ಅಂತ ಫುಲ್ಲು ಒಣಗಿದ್ದ ಎಲೆಗಳನ್ನೆಲ್ಲ ತೆಗಿತಾ ಇದ್ದೀನಿ. ಒಂದು ಚೆನ್ನಾಗಿದೆ, ಒಂದು ಹೋದಂಗೆ ಅನ್ನಿಸ್ತಾ ಇದೆ. ನೋಡಿ, ಸೊಪ್ಪೆಲ್ಲ ಹಾಕಿದ್ವಲ್ವ ಇಲ್ಲಿ, ದಂಟಿನ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಬೀಜ ಕೆಳಗಡೆ ಬಿದ್ದಿರೋದು, ಉಟ್ಕೊಂಡಿರೋದು. ಪಾಟಲ್ಲಿ ಹಾಕಿರೋದ್ರಲ್ಲಿ ಇಷ್ಟಿಷ್ಟೇ ಬರ್ತಿದೆ ಎಲೆ. ನೆಲದಲ್ಲಿ ಬಿದ್ದಿರೋದು ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ. ನಾನು ಹಂಗೂ ಕಳೆ ಎಲ್ಲ ತೆಗೆದು ಕ್ಲೀನ್ ಮಾಡ್ತಾ ಇರ್ತೀನಿ. ನೋಡಿ ಯಾವ ಸೈಜಲ್ಲಿ ಬಂದಿದೆ ಪಾಟ್ಗಿಂತ. ಇದು ಮುರಿದ್ಕೊಂಬಂದಿತ್ತು ಕಾರಲ್ಲಿ, ಮುರಿದೋಗಿತ್ತು ಒಂದು ರೆಂಬೆ, ಅದನ್ನು ಸಿಕ್ಸಿದೆ, ಅದು ಒಣಗೋಗಿದೆ. ಮಿಕ್ಕಿದೆಲ್ಲ ಚೆನ್ನಾಗಿ ಬಂದಿದೆ. ಇದು ಮಧ್ಯಾಹ್ನ ಮಾಡ್ತಾಯಿದ್ದೀನಿ. ಸುಕುಂದ್ರಾಜುವಿನ ಗೆಡ್ಡೆ ನೋಡಿ ಒಂದು ಪಾಟಲ್ಲಿ ಉಳ್ಕೊಂಡಿತ್ತು ಅನಿಸುತ್ತೆ, ಅದು ತುಂಬ ಚೆನ್ನಾಗಿ ಬಂದಿದೆ. ಪಾಲಕ್ ಸೊಪ್ಪಿಂದು ಬೀಜ ನೀವು ನೋಡಿದಿವಾಗ ಎಷ್ಟು ಚೆನ್ನಾಗಿ ಎಲ್ಲ ಎರಡೆರಡೆಲ್ಲ ಬಂದಿದೆ. ಪಾಲಕ್ ಸೊಪ್ಪು ಹಾಕಿದ್ದೆ. ಸಣ್ಣ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಅದನ್ನು ಉಟ್ಕೊಂಡಿದೆ ಚೆನ್ನಾಗಿ. ಬೀನ್ಸು ನಾನು ಮನೆಗೆ ತಂದಿರೋ ಬೀನ್ಸಲ್ಲಿ ಒಂದು ಬೀಜ ಬಲ್ತಿರೋದಿತ್ತು, ಅದನ್ನು ಹಾಕಿದ್ದೆ. ಆ್ಯಕ್ಚುಲಿ ಎರಡು ಹಾಕಿದ್ದೆ, ಒಂದು ಗಿಡ ಬಂದಿದೆ, ಇನ್ನೊಂದು ಬಂದಿಲ್ಲ. ನೋಡ್ಬೋದು ನೀವು ಎಷ್ಟು ಹೂವು ಆಗಿದೆ ಅಂತ. ಪೂರ್ತಿ ಕೆಳಗಡೆಯಿಂದ ಮೇಲ್ಗಡೆವರೆಗೂ ಹೂವಾಗಿ ಕಾಯಿ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ತುಂಬ ಚೆನ್ನಾಗಿ ಬರ್ತಾಯಿದೆ ಇದು. ಈ ಕಡೆ ಎಲ್ಲ ಪುದೀನ ಇದೆ, ಸೇವಂತಿಗೆ ಇದೆ.
ಈ ಕಡೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ವಿ, ಪೇಂಟ್ ಮಾಡಿಸಿದ್ರಿಂದ ಎಲ್ಲ ಈ ಕಡೆ ಇದ್ದಿದ್ದು ಗಿಡಕ್ಕೆ ಹಾಕೋ ಡಬ್ಬಗಳು ಎಲ್ಲ ಆ ಕಡೆ ಎತ್ತಾಕಿದ್ದೀವಿ, ಅವೆಲ್ಲ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಇಲ್ಲೂ ಒಂದು ಮೆಣಸಿನ್ಕಾಯಿ ಗಿಡ ಉಟ್ಕೊಂಡಿದ್ದೆ, ಚೆರ್ರಿ ಟೊಮೆಟೊ ಗಿಡ ಉಟ್ಕೊಂಡಿದ್ದೆ. ಮತ್ತು ನಾನು ಅಲ್ಲಿ ಊರಲ್ಲಿ ಬ್ಯಾಂಗ್ಳೂರಲ್ಲಿ ಇದ್ವಲ್ಲ, ರೈನ್ ಲಿಲ್ಲಿ ಹೂವು ಸಣ್ಣ ಸಣ್ಣ ಪಾಟು ಅವೂ ಇಲ್ಲಿಗೆ ಎತ್ಕೊಂಡು ಬಂದೆ. ಮೆಣಸಿನ್ಕಾಯಿ ಗಿಡ ನೋಡಿ, ಮತ್ತು ಚೆಂಡು ಹೂವಿನ ಗಿಡನೂ ಅಷ್ಟೇ ಎಲ್ಲ ಹತ್ಕೊಂಡಿದ್ದಾವೆ, ಚೆನ್ನಾಗಿ ಗ್ರೋತ್ ಆಗ್ತಾಯಿದೆ. ನೋಡಿ, ಬೆಳಗ್ಗೆನೇ ಎದ್ದು ನೋಡಿದ್ರೆ ಎಷ್ಟೊಂದು ಹೂವು ಕಾಣ್ತಾ ಇರುತ್ತೆ ಗಿಡದಲ್ಲಿ, ಎಲ್ಲ ಕಲರ್ದು. ನಾನು ಮೇಯ್ನು ಇವತ್ತು ತೆಗ್ದಿದ್ದೆಲ್ಲ ಈರುಳ್ಳಿ ಚಿಪ್ಪೆ, ತಿಂಡಿಗೆ, ಊಟಕ್ಕೆ, ಅಡುಗೆ ಮಾಡೋಕ್ಕೆ ಏನೇ ನಾವು ಈರುಳ್ಳಿ ಚಿಪ್ಪೆ ಎಲ್ಲ ತೆಗಿತೀವಿ. ನಾನು ಅದನ್ನು ಈ ರೀತಿ ನೀರಲ್ಲಿ ನೆನೆಸಿಟ್ಬಿಡ್ತೀನಿ. ನೆನೆಸಿಟ್ಬಿಟ್ಟು ನೆಲಕ್ಕೆ ಹಾಕೋವಾಗ ಚಿಪ್ಪೆ ಬೆರ್ಸನೆ ಹಾಕ್ಬಿಟ್ಟು ಮಣ್ಣು ಮುಚ್ಚಿಬಿಡ್ತೀನಿ. ಆವಾಗ ಚಿಪ್ಪೆ ಅಲ್ಲೇ ಕೊಳೆತ್ಕೊಂಡು ಗೊಬ್ಬರ ಆಗುತ್ತೆ. ಪಾಟಿಗೆ ಹಾಕಬೇಕಾದ್ರೆ ಮಾತ್ರ ನಾನು ಫುಲ್ ಚಿಪ್ಪೆ ಎಲ್ಲ ಈ ರೀತಿ ತೆಗೆದ್ಬಿಟ್ಟು ಇದನ್ನು ನಾನು ಹಾಕ್ತೀನಿ. ಇದರಲ್ಲಿ ತರಕಾರಿ ತೊಳೆದಿರೋ ನೀರು ಮತ್ತು ಈರುಳ್ಳಿ ಚಿಪ್ಪೆನ ಅದರೊಳಗೆ ಹಾಕಿ ನೆನೆಸಿಟ್ಬಿಡ್ತೀನಿ, ನೋಡ್ಬೋದು ನೀವು. ಆಮೇಲೆ ನೋಡಿ, ಈ ರೀತಿ ಸ್ವ ಸ್ವಲ್ಪನೇ ಎಲ್ಲ ಗಿಡಗಳಿಗೂ ಕೊಡ್ತೀನಿ. ಇದು ಚೆನ್ನಾಗಿ ನೀರು ಮಿಕ್ಸ್ ಮಾಡಿ ಜಾಸ್ತಿ ಜಾಸ್ತಿ ಕೊಡ್ತಾರೆ. ನಾನು ಇದರಲ್ಲಿ ಆಲ್ರೆಡಿ ನನ್ನ ಗಿಡಗಳಿಗೆ ನೀರು ಹಾಕಿರೋದ್ರಿಂದ ಬೇರಿನಂಶ ಮಾತ್ರ ಎಳ್ಕೊಳ್ಳೋಕೆ ಎಷ್ಟು ಬೇಕೋ ಅಷ್ಟು ನಾನು ಹೂವಿನ ಗಿಡಗಳಿಗೆ ಮತ್ತು ಈ ರೀತಿ ತರಕಾರಿ ಗಿಡಗಳಿಗೆ ಎಲ್ಲ ಗಿಡಗಳಿಗೂ ಈ ರೀತಿ ನಾನು ಲಿಕ್ವಿಡ್ ಫರ್ಟಿಲೈಸರ್ನ ಕೊಡ್ತೀನಿ. ಇನ್ನೊಂದು ಇನ್ಫಾರ್ಮೇಷನ್ ಜೊತೆಗೆ.